ಚಿಕ್ಕೋಡಿ ಸದಲಗಾ ಕ್ಷೇತ್ರವನ್ನು ಮಾದರಿಯನ್ನಾಗಿಸಲು ವಿಧಾನ ಪರಿಷತ್ ಸದಸ್ಯ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಿದ್ದಾರೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷರಾದ ರಾಮಾ ಮಾನೆ ಅವರು ಹೇಳಿದರು. ಭಾನುವಾರ ಇಲ್ಲಿನ ವಿಶ್ವೇಶ್ವರಯ್ಯ ನಗರದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿಯೊಂದು ರಸ್ತೆ, ಚರಂಡಿ, ನೀರಾವರಿ, ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಎಂದರು. ವಿಶ್ವೇಶ್ವರಯ್ಯ ನಗರ ಹಾಗೂ ಕುವೆಂಪು ಮತ್ತು ಸಂಗೊಳ್ಳಿ ರಾಯಣ್ಣ ನಗರಕ್ಕೆ ತೊಂಬತ್ತು ಲಕ್ಷ ಅನುದಾನ ಮಂಜೂರಾಗಿದೆ. ಇಲ್ಲಿ ರಸ್ತೆ ನಿರ್ಮಾಣ ಮಾಡುವಂತೆ ಹಲವಾರು ದಿನಗಳಿಂದ ಜನರ ಬೇಡಿಕೆಯಾಗಿತ್ತು. ಇದೀಗ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಹಿರಿಯ ಪತ್ರಕರ್ತ ಹಾಗೂ ವಿಶ್ವೇಶ್ವರಯ್ಯ ನಗರದ ನಿವಾಸಿಯಾದ ಸಂಜೀವ್ ಕಾಂಬ್ಳೆ ಅವರು ಮಾತನಾಡಿ, ರಸ್ತೆ ನಿರ್ಮಾಣ ಮಾಡುವಂತೆ ಮನವಿ ಮಾಡಿದಾಗ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ನಗರಕ್ಕೆ ರಸ್ತೆ ಹಾಗೂ ಮೂಲಭೂತ ಸೌಕರ್ಯಕ್ಕೆ ತೊಂಬತ್ತು ಲಕ್ಷ ಅನುದಾನ ನೀಡಿರುವುದಕ್ಕೆ ಅವರು ನಗರದ ನಿವಾಸಿಗಳ ಪರವಾಗಿ ಅಭಿನಂದನೆ ಸಲ್ಲಿಸಿದರು. ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ಬೋರ್ವೆಲ್ ಹಾಗೂ ನಗರಕ್ಕೆ ವಿವಿಧ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಅನುದಾನ ನೀಡುವಂತೆ ಮನವಿ ಮಾಡಿದರು. ಮುಖಂಡ ಸುರೇಶ್ ಚೌಗ್ಲಾ ಅವರು ಮಾತನಾಡಿ, ನಮ್ಮ ಶಾಸಕರು ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಿ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದಾರೆ ಎಂದರು. ಗಣೇಶ್ ಹುಕ್ಕೇರಿ ಅವರು ಜನರ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಕಾರ್ಯ ಮಾಡುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಹಿರೇಕುಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಮಾದೇವಿ ಮುಕುಂದ್, ಅನಿಲ್ ಮಾನೆ, ಗುಲಾಬ್ ಹುಸೇನ್ ಬಾಗ್ವಾನ್, ಸತೀಶ್ ದಾಮನ್ನವರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಬಾ ಸಾಹೇಬ್ ಗುಡ್ಡಿಮನಿ, ರಾಮಾ ಬಂಡಗರ್, ಶಂಕರ್ ಟೊನ್ನೆ, ಪಪ್ಪು ಪಟೇಲ್, ನಿಜಾಂ ಪಟೇಲ್, ದಾದಾ ಪಟೇಲ್, ಅಜ್ರುದ್ದೀನ್ ಪಟೇಲ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಸುರೇಶ್ ಚೌಗ್ಲಾ, ರೋಹಿತ್ ಮುಕ್ಕುಂದ್, ಪ್ರಮೋದ್ ದಾಮನ್ನವರ್, ಅನ್ಸರ್ ಮುಜಾವರ್, ಭೀಮಾ ಕಟ್ಟಿ, ಶಿವಪ್ಪ ಬಾಗ್ನೆ, ಸಂಜೀವ್ ಕಾಂಬ್ಳೆ, ಅಜೀತ್ ಸಣ್ಣಕ್ಕಿ, ಪಂಕಜ್ ಆನೂರೆ, ದಯಾನಂದ್ ಪೂಜಾರಿ, ಪ್ರವೀಣ್ ಪಾಟೀಲ್, ಮಾಣಿಕ್ ಕಾಂಬ್ಳೆ, ರಂಜಿತ್ ಕಾರ್ಣಿಕ್, ಲೋಹಿತ್ ಶಿರೋಲ್, ಗುತ್ತಿಗೆದಾರರಾದ ಸಂಗ್ರಾಮ್ ಪೂಜಾರಿ, ನಿಹಾಲ್ ಮಾಳಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ವಿಶ್ವೇಶ್ವರ ನಗರ ಹಾಗೂ ಕುವೆಂಪು ನಗರ ಮತ್ತು ಸಂಗೊಳ್ಳಿ ರಾಯಣ್ಣ ನಗರ ಇವತ್ತು ಪೂಜಾಕ ಬಂದಂಥ ಎಲ್ಲರಿಗೂ ನಮಸ್ಕಾರ ಹೇಳಿ, ಇವತ್ತಿನ ದಿವಸ ಇವು ಮೂರು ನಗರದಾಗ ಜಡ್ಪಿದಿಂದ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಇವರು ವಿಶೇಷ ಪ್ರಯತ್ನದಿಂದ ಭಾಳ ದಿವಸ ಇಲ್ಲಿ ಓಣಿದ ಮೂರು ಓಣಿಗಳದ್ದು ಬೇಡಿಕೆ ಇತ್ತು. ಬೇಡಿಕೆ ಪ್ರಕಾರ ಅವರು ಸರ್ಕಾರದಿಂದ ಝಡ್ಪಿಯ ಫಂಡ್, ಝಡ್ಪಿ ಫಂಡ್ದಾಗಿಂದ ಒಂದು ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ರೂಪಾಯಿ ತೊಂಬತ್ತು ಲಕ್ಷ ರೂಪಾಯಿ ಇಲ್ಲಿ ಹಾಕಿ ಮೂರು ರೋಡ್ಗೆ ಇಲ್ಲಿ ಇರ್ತಕ್ಕಂಥ ಜನರಿಗೆ ಭಾಳ ಅಂದ್ರೆ ಭಾಳ ತ್ರಾಸು ಇತ್ತು. ಮಳೆಗಾಲದಾಗಲಿ, ಇಲ್ಲಿ ಗಾಡಿಗಳು ಹೋಗೋದು ಬರೋದಾಗಲಿ, ಇಲ್ಲಿ ಮನ್ ಮಂದಿಗೆ ಭಯಂಕರ ತ್ರಾಸ ಇರೋ ಕಾರಣದಿಂದ ಇವತ್ತಿನ ದಿವಸ ಈ ಮೂರು ಕಾಲನಿಯಲ್ಲಿ ಒಂದು ತೊಂಬತ್ತು ಲಕ್ಷದ ರೋಡ್ ಹಾಕಿ ಭಾಳ ಒಳ್ಳೆ ಕೆಲಸ ಗಣೇಶಣ್ಣ ಮತ್ತು ಪ್ರಕಾಶಣ್ಣ ಮಾಡಿದರು. ಈ ಮೂರು ಓಣಿ ಪರವಾಗಿ ಅವ್ರಿಗೆ ಅಭಿನಂದನೆ. ಮತ್ತು ಪ್ರಕಾಶಣ್ಣಾಗ ದೇವರ ಹೆಲ್ತ್ ಆರೋಗ್ಯ ಒಳ್ಳೇದು ಕೊಡಲಿ, ನಾವಿಷ್ಟ ಈ ಓಣಿ ಕಡೆಯಿಂದ ಬೇಡ್ತಾ. ಆಮೇಲೆ ಮತ್ತೊಂದು ಚಿಕ್ಕೋಡಿ ಊರಾಗ ಎಷ್ಟು ವರ್ಷಗಳಿಂದ ಈ ಕೆ ಸಿ ರೋಡದ ಗುರುವಾರ ಪೇಟದು ಎಷ್ಟು ವರ್ಷದಿಂದ ಭಾಳ ಮಂದಿದು ಬೇಡಿಕೆ ಇತ್ತು. ಇದು ಅತಿಕ್ರಮಣ ತೆಗೆಸಿ ಒಂದು ಒಳ್ಳೆ ರೋಡ್ ಮಾಡಿ ಕೊಡ್ಬೇಕಂತ ಇಡೀ ಚಿಕ್ಕೋಡಿ ಊರಿಂದ ಬೇಡಿಕೆ ಇತ್ತು. ಅದು ಕೂಡ ನಮಗೆ ಒಂದು ಈಗ ಎರಡು ಮೂರು ತಿಂಗಳದಾಗ ನಮಗೆ ಎಲ್ಲರಿಗೂ ಅದು ಅನುಕೂಲ ಆಗ್ತೈತಿ ಇಡೀ ಚಿಕ್ಕೋಡಿ ಊರಿಗೆ. ಇಂಥ ಅನೇಕ ಕೆಲಸ ಚಿಕ್ಕೋಡಿ ಊರಾಗ ಎಲ್ಲೆಲ್ಲಿ ನಮ್ಮ ಚಿಕ್ಕೋಡಿ ಊರಲ್ಲಿ ನೀರಿಂದಾಗಲಿ ರೋಡ್ದಾಗಲಿ ಅವರೆಲ್ಲ ಪಿ ಎಗಳೆಲ್ಲನೂ ಎಲ್ಲ ತಿರುಗಾಡಿ ಪ್ರತಿಯೊಂದು ಹೊಸ ಲೇಔಟ್ ಆಗಲಿ ಹಳಿ ಲೇಔಟ್ ಆಗಲಿ ಎಲ್ಲೆಲ್ಲಿ ಹಳಿ ಪೂಲ್ ಕೊಳಚಿದಾವು ಅವೆಲ್ಲ ಕಡೆಯಿಂದ ಸರ್ವೆ ಮಾಡಿ ಅವರ ಕೆಲಸ ಮಾಡಾರು ಅಂದ್ರೆ ಇಡೀ ನಮ್ಮ ನಮ್ಮ ಲೆಕ್ಕಲೆ ರೀ ಎರಡುನೂರ ಎರಡುನೂರ ಇಪ್ಪತ್ನಾಲ್ಕು ಒಳಗೆ ಯಾರು ಎಮ್ ಎಲ್ ಎ ನಮ್ಮದು ಕೆಲಸ ಮಾಡಿ ಗಣೇಶಣ್ಣ ಮತ್ತು ಪ್ರಕಾಶಣ್ಣನ ಇರ್ಬೇಕೀಗ ನಂಗೆ ಅನಿಸ್ತೈತಿ. ಮತ್ತು ಇಡೀ ಚಿಕ್ಕೋಡಿ ಪರವಾಗಿ ಇವು ಮೂರು ಕಾಲನಿ ಪರವಾಗಿ ಅವ್ರಿಗೆ ಅಭಿನಂದನೆ. ನಮಸ್ಕಾರ.
ಬಾ ಯಾರು ಬಂದ್ರ?
ಹಾಂ, ಮತ್ತೆ
ವಿಶ್ವೇಶ್ವರಯ್ಯ ನಗರಕ್ಕೆ ಗಣೇಶನ ಮತ್ತು ಪ್ರಕಾಶನ ಹುಕ್ಕೇರಿಯವರು ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟರು. ಇಲ್ಲಿ ನಮ್ಮ ಏರಿಯಾಕ್ಕೆ ಭಾಳ ದಿವಸದಿಂದ ರೋಡ್ ಮಾಡ್ಬೇಕಂತ ಬೇಡಿಕೆ ಇತ್ತು. ಅದಕ್ಕಾಗಿ ನಾವು ಎಲ್ಲರೂ ಹೋಗಿ ಅವ್ರು ಖುದ್ದಾಗಿ ಭೇಟಿ ಆದೀವಿ. ಆದ ನಂತರ ಅವ್ರು ನಮ್ಮ ಈ ಸಮಸ್ಯೆಗೆ ಸ್ಪಂದನೆ ಮಾಡಿ ತೊಂಬತ್ತು ಲಕ್ಷ ಕೊಟ್ಟರು. ಮುಂಬರುವ ದಿವಸದೊಳಗೂ ನೀರ ಇದನ್ನು ಸೌಲಭ್ಯಗಳನ್ನೆಲ್ಲ ಒದಗಿಸಿ ಕೊಡ್ತೀನಿ ಅಂದರು. ಮತ್ತು ಈ ಬ- ಭಾಗಕ್ಕೆ ಭಾಳ ಅನುಕೂಲ ಆಗೈತಿ. ಕುವೆಂಪು ನಗರಕ್ಕೂ ಇದ್ರಾಗ ಅನುಕೂಲ ಆಗ್ತೈತಿ ಮತ್ತು ಸಂಗೊಳ್ಳಿ ರಾಯಣ್ಣನು ಇದ್ರಾಗ ಸೇರೈತಿ. ಒಟ್ಟು ತೊಂಬತ್ತು ಲಕ್ಷ ಕೊಟ್ಟದಕ್ಕೆ ಅವರಿಗೆ ನಗರದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ಸಲ್ಲಿಸ್ತಾರೆ.
ದಿವಸ ಹಿರೇಕುಡಿ ಗ್ರಾಮದ ವಿಶ್ವೇಶ್ವರಯ್ಯ, ಕುವೆಂಪು ಮತ್ತು ಆ, ಮೂರು ಕಾಲೋನಿಯಲ್ಲಿ ತೊಂಬತ್ತು ಲಕ್ಷ ಅನುದಾನ ಜಡ್ ಪಿ ಫಂಡ್ ಅನುದಾನದಲ್ಲಿ ನಮ್ಮ ನಾಯಕರಂತ ಪ್ರಕಾಶನ ಹುಕ್ಕೇರಿ ಮತ್ತು ಗಣೇಶ ಹುಕ್ಕೇರಿಯವರು ಈ ಬ ಈ ಭಾಗದ ಜನರ ಕಾಲನಿಯವರು ಬೇಡಿಕೆ ಇತ್ತು. ಇವೆಲ್ಲ ಗ್ರಾಮ ಈ ಭಾಗದ ಬೇಡಿಕೆಯವರು ಬಂದು ಗ್ರಾಮ ಪ್ರಕಾಶನ ಗಣೇಶ ಭೇಟಾದಾಗ ನಿಮ್ಮ ಫಂಡಕ್ಕೆ ಬಗೆಹರಿಸಿ ಕೊಡ್ತೀವಪ್ಪ ಅಂತ ಹೇಳಿ ತೊಂಬತ್ತು ಲಕ್ಷ ಫಂಡನ್ನು ಕೊಟ್ಟು ಈ ಭಾಗದ ರೈತರಿಗೆ ಮತ್ತು ಕಾಲನಿಗೆ ಅನುಕೂಲ ಮಾಡಿಕೊಡಿದ್ರೆ ಅವರಿಗೆ ಈ ಗ್ರಾ- ಈ ಭಾಗದ ಕಾಲನಿ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ನಮಸ್ಕಾರ ತಿಳಿಸ್ತೀನಿ.
ಭಾಳ ದಿನದ ಬೇಡಿಕೆ ಇತ್ತು ಎಲ್ಲ. ಇದು ಗಣೇಶಣ್ಣ ಅವರಾಗಲಿ ನಾವಾಗಲಿ ಎಲ್ಲರೂ ಸಹಕಾರ ಮಾಡಿ ಇದನ್ನು ಮಾಡೇವಿ.
ಅಲ್ಲಿ ಈಗ ಮಾತಾಡಿದ ಮತ್ತೇನು ಬೇಕು ಮಾಡೋದಪ್ಪ ನೀನೇ ಹೇಳು.
ಹ್ಞೂ.
ಹೇಳಕ್ಕೆ ಇಷ್ಟ.
ಮತ್ತೇನ್ರ ಇದು
ಏನೂ ಬೇಡಿಕೆ ಇದ್ರೂ ನಮ್ಗೆ ಯಾ
ಇವತ್ತಿನ ದಿವಸ ಈ ಕುವೆಂಪು
ಪೂರ್ಣ
ಏನೂ ಇದ್ರೂ ನೀವು ಹೇಳ್ಬೇಕು ನಮ್ಗೆ.
ನಗರ ಹಾಗೂ
ಪೂರ್ಣಗೊಳಿಸಿ.
ಹಾಂ, ಪೂರ್ಣಗೊಳಿಸಿ.
ಸಂಗೊಳ್ಳಿ ರಾಯಣ್ಣ ನಗರ ಹಾಗೂ.